ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾಳೆಯ ಚಿಂತೆ ಬಿಡು ಅಂತ ಒಂದು ಕಂಟೆಂಟ್ ಇಟ್ಕೊಂಡು ನಾನು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾಳೆಯ ಚಿಂತೆ ಬಿಡು ಅಂತ ಅಂದರೆ ಹೇಗೆ ಏನು ಅಂತ ಹೇಳ್ಕೊಡ್ತೀನಿ. ಯಾಕೆ ನಾವು ನಾಳೆ ಬಗ್ಗೆ ಚಿಂತೆ ಮಾಡಬಾರ್ದು ಅಂತ ಅಂದರೆ, ಇವತ್ತಿದ್ದರೆ ನಾಳೆ ಇರ್ತೀವೋ ಇಲ್ಲೋ ಗೊತ್ತಿಲ್ಲ, ನಾಳೆ ಇದ್ದಿದ್ದು ನಾಡ್ದು ಇರುತ್ತೋ ಇಲ್ವೋ ಲೈಫ್ ಅಂತ ಗೊತ್ತಿಲ್ಲ, ಹೆಂಗಿರುತ್ತೋ ಅಂತನೂ ಗೊತ್ತಿಲ್ಲ. ಯಾವಾಗ ನಿನ್ನ ಹತ್ರ ದುಡ್ಡೇ ಇಲ್ಲ ಅಂತ ಜನರಿಗೆ ಗೊತ್ತಾಗುತ್ತೋ ಅವಾಗಿಂದ ಜನ ನಿಮ್ಮನ್ನು ಕಡೆಗಣಿಸೋದು ಜಾಸ್ತಿ, ನೆಗ್ಲೆಕ್ಟ್ ಮಾಡೋದು ಜಾಸ್ತಿ, ಮತ್ತು ಅವಾಯ್ಡ್ ಮಾಡ್ತಾರೆ, ಜಾಸ್ತಿ ರೆಸ್ಪಾನ್ಸ್ ಮಾಡಲ್ಲ. ನೀವು ಏನೇ ಮಾತಾಡಿದ್ರು, ಮೇಲ್ ಬಿದ್ದು ಮಾತಾಡಿಸಿದ್ರು ಅವ್ರು ನಿಮ್ಮನ್ನು ಮಾತಾಡಲ್ಲ ಸರಿಯಾಗಿ, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಲ್ಲ. ನೀವು ಯಾವ ಪರಿಸ್ಥಿತಿ ಒಳಗಿದ್ದೀರಾ, ಹೇಗಿದ್ದೀರಾ ಅಂದ್ಕೊಂಡು ಯಾರು ಕೂಡ ನಿಮಗೆ ಸಪೋರ್ಟ್ ಮಾಡಲ್ಲ. ಅಂಥ ಟೈಮ್ನಲ್ಲಿ ಬಂದುಬಿಟ್ಟು ನಿಮಗೆ ಮೊದಲು ಎಲ್ಲ ಚೆನ್ನಾಗಿರುತ್ತೆ, ನಿಮ್ಮ ಹತ್ರ ಇದ್ದಾಗ ಎಲ್ಲ ಚೆನ್ನಾಗಿರುತ್ತೆ. ಫಿಲ್ಮಿಗೆ ಹೋಗೋದಾಗಿರ್ಬೋದು, ಹೊರಗೆ ಸುತ್ತಾಡೋಕೆ ಹೋಗೋದಾಗಿರ್ಬೋದು, ಹೊರಗಡೆ ಎಂಜಾಯ್ಮೆಂಟ್ ಮಾಡಿಕೊಂಡು ಟೀ ಕಾಫಿ ಎಲ್ಲ ಕುಡ್ಕೊಂಡು ಆಗಿರ್ಬೋದು, ಎಲ್ಲ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಏನೂ ಇಲ್ಲ, ದುಡ್ಡಿಲ್ಲ ಅಂತ ಗೊತ್ತಾದಾಗ ಜನ ಏನು ಮಾಡ್ತಾರೆ, ನಿಮಗೆ ಒಂದು ಟೀ ಕುಡಿಯೋಕೆ ಕೂಡ ಹೊರಗಡೆ ಕರೆಯಲ್ಲ, ನಿಮಗೆ ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದಕ್ಕೆ ನೀವೇನು ಮಾಡಬೇಕು ಅಂತ ಅಂದರೆ ಮೊದಲು ದುಡ್ಡು ಮಾಡಬೇಕು ಲೈಫ್ನಲ್ಲಿ. ಏನು ಕೆಲವೊಂದಿಷ್ಟು ಜನ ಹೇಳ್ತಾರೆ ಲೈಫ್ನಲ್ಲಿ ದುಡ್ಡೇ ಇಂಪಾರ್ಟೆಂಟ್ ಅಲ್ಲ ಅಂತ. ನಾನು ಒಪ್ಕೋತೀನಿ, ದುಡ್ಡೇ ಇಂಪಾರ್ಟೆಂಟ್ ಅಲ್ಲ. ಹಾಗಂತ ದುಡ್ಡು ಇಲ್ಲದೆ ಜೀವನನೂ ಮಾಡೋಕ್ಕಾಗಲ್ಲ ಅಲ್ವಾ? ಆಗುತ್ತಾ? ದುಡ್ಡಿಲ್ಲದೆ ಜೀವನನೂ ಮಾಡೋಕ್ಕಾಗಲ್ಲ. ಇವಾಗ ಎಲ್ಲಿ ಹೋದ್ರೂ ದುಡ್ಡು ಬೇಕು, ವ್ಯಾಲ್ಯೂ ಇಲ್ಲ ದುಡ್ಡಿಗೆ, ಆದರೂ ಬೇಕು ಅದು. ಎಷ್ಟು ಗೊತ್ತಾ ವ್ಯಾಲ್ಯೂ ಇಲ್ಲ ಅಂತಂದರೆ ಏನರ್ಥ? ಎದಕ್ಕೂ ಏನು ಒಂದು ಇವಾಗ ಒಂದು ಫೈವ್ ಹಂಡ್ರೆಡ್ ಇರುತ್ತೆ, ಆ ಫೈವ್ ಹಂಡ್ರೆಡಲ್ಲಿ ಏನಾದರೂ ಒಂದು ಶಾಪಿಂಗ್ ಹೋದ್ವಿ ಅಂತ ಇಟ್ಕೊಳ್ಳಿ, ಒಂದು ಟೀ ಶರ್ಟ್ ಕೂಡ ಬರಲ್ಲ ಈಗ ಫೈವ್ ಹಂಡ್ರೆಡ್ಗೆ ಅಲ್ವಾ? ಅಷ್ಟು ಇದಾಗ್ಬಿಟ್ಟಿದೆ ಈಗ ದುಡ್ಡು ಅಂದರೆ ಅಷ್ಟು ವ್ಯಾಲ್ಯೂ ಇಲ್ಲ. ಫೈವ್ ಹಂಡ್ರೆಡ್ ಅಂದ್ರೆ ಇದನ್ನೇ ಇಲ್ಲ ಈಗ, ಅಷ್ಟು ಮುಂದೆ ಹೋಗ್ಬಿಟ್ಟಿದೆ ದುಡ್ಡು ಅನ್ನೋದು. ಒಂದು ತೌಸಂಡ್ ಗಿೌಸಂಡ್ ಎಲ್ಲ ಕೊಟ್ಟರೆ ಮಾತ್ರ ಒಂದು ಟೀ ಶರ್ಟ್ ಬರೋದು. ಏನೋ ಒಂದು ಸಂತಿ ತರಕ್ಕೆ ಹೋದರೆ ಎಷ್ಟದು ಒಂದು, ಅವಾಗ ಹೋದರೆ ಅವಾಗಿನ ಕಾಲದವರೆಲ್ಲ ಒಂದು ದೊಡ್ಡ ಚೀಲ ತುಂಬ್ಕೊಂಬರ್ತಿದ್ರು. ಇವಾಗ ನಾವು ಹೋದರೆ ಯಪ್ಪ ಒಂದು ಕವರ್ ಕ್ಯಾರಿ ಬ್ಯಾಗ್ ಕೂಡ ಫುಲ್ಫಿಲ್ ಆಗಲ್ಲ, ಅಷ್ಟು ಸಂತಿ ಬರುತ್ತೆ. ನಿಮ್ಗೆ ಗೊತ್ತಿರುತ್ತೆ ಯಾವ ಥರ ದುಡ್ಡು ಯಾಕೆ ಇಂಪಾರ್ಟೆಂಟು, ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತಲ್ವಾ ನಿಮಗೆ? ಸೊ ಅದಕ್ಕೆ ಹೇಳ್ತಾ ಇರೋದು, ಮೊದಲು ದುಡ್ಡು ಮಾಡಿ, ದುಡ್ಡು ಮಾಡಿದ ಮೇಲೆ ಜನ ತಾವಾಗೆ ಬರ್ತಾರೆ. ಯಾಕೆ ಅಂತಂದರೆ ಈ ಪ್ರಪಂಚ ಅನ್ನೋದು ಹೆಂಗಿದೆ ಅಂತಂದರೆ, ದುಡ್ಡಿಗೆ ವ್ಯಾಲ್ಯೂ ಮಾಡಿದಷ್ಟು ನಮ್ಮ ಮನುಷ್ಯರಿಗೆ ವ್ಯಾಲ್ಯೂ ಮಾಡಲ್ಲ ಇಲ್ಲಿ. ದುಡ್ಡಿದ್ರೇ ಆ ಮನುಷ್ಯನಿಗೆ ಒಂದು ಬೆಲೆ. ದುಡ್ಡಿಂದ ಮನುಷ್ಯ ಆಗಿಬಿಟ್ಟಿದೆ ಈಗ, ಮನುಷ್ಯನಿಂದ ದುಡ್ಡು. ಬಟ್ ಜನರ ಮೈಂಡಲ್ಲಿ ಏನು, ದುಡ್ಡು ಇದ್ರೇ ಮನುಷ್ಯ, ದುಡ್ಡಿಂದ ಮನುಷ್ಯನನ್ನು ಕಂಪೇರ್ ಮಾಡ್ತಾರೆ ಅವರು, ಅಂದರೆ ವ್ಯಾಲ್ಯೂ ಮಾಡ್ತಾರೆ. ಅದರ್ವೈಸ್ ಇವಾಗ ಮನುಷ್ಯ ಇದ್ದರೆ ದುಡ್ಡನ್ನು ಹೇಗೋ ಗಳಿಸ್ಬೋದು ಅಲ್ವಾ? ಹಾಗಿದ್ಮೇಲೆ ಜನ ಅದನ್ನು ಯೋಚನೆ ಮಾಡಲ್ಲ. ಮೊದಲು ದುಡ್ಡಿದ್ರೇ ಆಮೇಲೆ ಮನುಷ್ಯನ ನೋಡ್ತಾರೆ ಅವರು. ಹೌದು, ಇವ್ರ ಹತ್ರ ದುಡ್ಡಿದೆ ಅಂದ್ಕೊಂಡು ಆವಾಗ ನಮ್ಮ ಜೊತೆ ಚೆನ್ನಾಗಿರ್ತಾರೆ ಅವರು. ನಮ್ಮ ಹತ್ರನೇ ಇಲ್ಲ, ಏನೂ ಇಲ್ಲ ಅಂತಂದರೆ ಅವರು ನಮ್ಮ ಜೊತೆ ಸರಿಯಾಗಿ ಮಾತಾಡಲ್ಲ, ಅವಾಯ್ಡ್ ಮಾಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ. ಒಂದು ಏನೋ ಅವರು ನಮ್ಮನ್ನು ಚೀಪ್ ಲೆವೆಲ್ಲಾಗಿ ಥಿಂಕ್ ಮಾಡ್ತಾರೆ. ಎಲ್ಲರೂ ಹಾಗೆ ಇರಲ್ಲ, ಕೆಲವೊಂದಿಷ್ಟು ಜನ ಹಾಗಿರ್ತಾರೆ. ಸೊ ಹಾಗಾಗಿ ಲೈಫ್ನಲ್ಲಿ ದುಡ್ಡು ಅನ್ನೋದು ತುಂಬ ಇಂಪಾರ್ಟೆಂಟ್. ಮೊದಲು ದುಡ್ಡು ಮಾಡಿ ಆಮೇಲೆ ಜನ ತಾವಾಗಲೇ ಬರ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಅದು ನಿಜ ಕೂಡ, ರಿಯಾಲಿಟಿ, ಅದು ಲೈಫ್ನಲ್ಲಿರೋ ರಿಯಾಲಿಟಿ. ಈ ಥರ ಎಕ್ಸ್ಪೀರಿಯನ್ಸ್ ಎಷ್ಟೋ ಜನರಿಗೆ ಆಗಿರುತ್ತೆ. ಸೊ ಅದರಲ್ಲಿ ನಾನು ಒಬ್ಬಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, because ನನಗೂ ಆಗಿರೋ ಎಕ್ಸ್ಪೀರಿಯನ್ಸ್ ಅದು. ದುಡ್ಡು ಇಲ್ಲದೆ ಇರುವಾಗ ಯಾರೋ ಸಹ ಹಾಗೆ ಎಕ್ಸ್ ವೈ ಜೆಡ್ ಯಾರೋ ರೆಸ್ಪಾನ್ಸ್ ಮಾಡಲ್ಲ, ವ್ಯಾಲ್ಯೂ ಮಾಡಲ್ಲ ನಮಗೆ. ದುಡ್ಡಿಂದನೇ ನಾವು ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಜಾಸ್ತಿ ಏನು ಹೇಳಲ್ಲ ಅದರ ಬಗ್ಗೆ ನಾನು. ನಿಮಗೂ ಗೊತ್ತಿರೋ ವಿಷಯನೇ ಅದು, ಬಟ್ ನನಗೆ ಅನಿಸಿರೋದನ್ನು ನಾನು ಹೇಳ್ತಾ ಇರಿ ಇದ್ದೀನಿ ಇಲ್ಲಿ. ಹೇಗೆ ಅಂತಂದರೆ, ಜಗತ್ತಿನಲ್ಲಿ ನಾವು ಒಬ್ಬರೇ ಬಂದಿದ್ದೀವಿ ಅಂತಂದರೆ ನಾವು ಒಬ್ಬರೇ ಹೋರಾಡಬೇಕು ಇಲ್ಲಿ. ಆ ಹೋರಾಟಕ್ಕೆ ನಮಗೆ ಬೆಲೆ ಇದೆ ಮತ್ತು ಒಂದು ವ್ಯಾಲ್ಯೂ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಮತ್ತು ಇವಾಗ ಒಂದು ಹುಡುಗ ಇರ್ತಾನೆ ಅಂತ ಅಂದ್ಕೊಳ್ಳೋಣ. ಆ ಹುಡುಗನಿಗೆ ಹೆಣ್ಣು ಕೊಡಲ್ಲ ಯಾರು, ದುಡ್ಡಿಲ್ಲ ಅಂದರೆ ಹೆಣ್ಣು ಕೊಡಲ್ಲ. ಮೊದಲು ದುಡ್ಡು ಮಾ ದುಡ್ಡು ಬೇಕು ಅಂತಾರೆ, ಇಲ್ಲ ಅಂದರೆ ಹೆಣ್ಣು ಕೊಡಲ್ಲ. ಆಸ್ತಿ ನೋಡ್ತಾರೆ, ಎಜುಕೇಷನ್ ಕೇಳ್ತಾರೆ, ಅದರಲ್ಲೂ ಮತ್ತೆ ಗೌರ್ಮೆಂಟ್ ಜಾಬ್ ಇರಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ ಎಲ್ಲ ಹೆಣ್ಮಕ್ಳು ತಂದೆ ತಾಯಿಗೂ ಅದೇ ಆಸೆ ಇರೋದು ಅಲ್ವಾ. ಹಾಗಾಗಿ ಮೊದಲು ನಾವು ಒಂದು ಪೊಸಿಷನ್ನಲ್ಲಿ ಇರಬೇಕು, ಆವಾಗ ಮಾತ್ರ ಮನುಷ್ಯರಿಗೆ ಒಂದು ಬೆಲೆ ಸಿಗುತ್ತೆ. ಸೊ ಈ ಮಾತನ್ನು ಕೇಳಿ ನಿಮಗೆ ಹೇಗೆ ರಿಯಾಕ್ಟ್ ಮಾಡ್ತೀರಾ ನಂಗೆ ಗೊತ್ತಿಲ್ಲ, ಬಟ್ ರಿಯಾಲಿಟಿ ಇರೋದೇ ನಾನು ಹೇಳ್ತಾ ಇದ್ದೀನಿ, ಇದು ರಿಯಾಲಿಟಿನೇ ಇರೋದು. ಸೊ ಯಾರಿಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ನಂಗೆ ಗೊತ್ತಿಲ್ಲ, ಯಾರಿಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ನನ್ನ ಹತ್ರ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ. ಒಂದಲ್ಲ ಒಂದು ರೀತಿಯಿಂದ ಎಲ್ರಿಗೂ ಇದು ಎಕ್ಸ್ಪೀರಿಯನ್ಸ್ ಆಗಿರಲೇಬೇಕು, ಆಗಿರುತ್ತೆ ಕೂಡ. ಯಾರೇ ಇರಲಿ ಅವ್ರು ಆಗಿರುತ್ತೆ ಇದು ನಂಗೆ ಗೊತ್ತು. ಯಾಕಂತಂದರೆ ಆಲ್ಮೋಸ್ಟ್ ಜನನೇ ಇರೋದೇ ಹಾಗೆ. ನಾವು ನಾಳೆ ಬಗ್ಗೆ ಚಿಂತೆ ಮಾಡೋದನ್ನು ಮೊದಲು ಬಿಟ್ಬಿಡಬೇಕು. ಯಾಕಂತಂದರೆ ನಾಳೆ ನಾವೇ ಇರ್ತೀವಿ ಇಲ್ಲ ಗೊತ್ತಿಲ್ಲ. ಇವಾಗ ನಾಳೆ ಒಂದು ಎಕ್ಸಾಮ್ ಇರುತ್ತೆ ಅಲ್ವಾ, ನಾವು ಇವಾಗ ಬೇರೆ ಕ್ವಶನ್ಸಿಗೆ ಆನ್ಸರ್ನ ಎಲ್ಲ ಫೈಂಡ್ ಔಟ್ ಮಾಡಿಕೊಂಡು ಎಲ್ಲ ಸ್ಟಡಿ ಮಾಡಿರ್ತೀವಿ. ಅಲ್ಲಿ ಹೋದ್ಮೇಲೆ ಎಕ್ಸಾಮ್ ಹಾಲಲ್ಲಿ ನಮಗೆ ಅದೇ ಕ್ವಶನ್ ಬರಬೇಕು ಅಂತ ಏನಿರಲ್ಲ, ಅವ್ರು ಬೇರೆ ಕ್ವಶನ್ನು ಕೊಟ್ಟಿರ್ಬೋದಲ್ವ. ಸೊ ಆ ಎಕ್ಸಾಮ್ನಲ್ಲಿ ಪಾಸ್ ಆಗ್ತೀವಿ ಇಲ್ವಾ ಅಂತ ನಮ್ಗೆ ಗೊತ್ತಿರಲ್ಲ ಅಲ್ವಾ. ಅಂದಮೇಲೆ ನಾಳೆ ಬಗ್ಗೆ ಯಾಕೆ ಚಿಂತೆ ಮಾಡಬೇಕು? ಇವಾಗಿದ್ದ ಮನುಷ್ಯನೇ ಇನ್ನೊಂದು ತಾಸು ಬಿಟ್ಟರೆ ಇರ್ತಾನೋ ಇಲ್ವೋ ಗ್ಯಾರಂಟಿ ಇಲ್ಲ ಅಂದಮೇಲೆ ನಾಳೆ ಬಗ್ಗೆ ಯಾರು ಯೋಚನೆ ಮಾಡಿ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಇವಾಗ ಹೆಂಗೆ ನಾಳೆ ಬಗ್ಗೆ ಯೋಚನೆ ಮಾಡಿ ಕೂತ್ಕೊಳ್ಳೋಕ್ಕಿಂತ ಮೊದಲು, ನಾಳೆ ಬಗ್ಗೆ ಚಿಂತೆ ಮಾಡೋದಕ್ಕಿಂತ ಮೊದಲು ನಾವೇನು ಮಾಡಬೇಕು, ನಮ್ಮ ಕೆಲಸವನ್ನು ನಾವು ಮಾಡ್ತಾ ಇರಬೇಕು. ಎಲ್ಲೇ ಹೋಗುತ್ತೆ ಹೋಗಲಿ ಅಲ್ವಾ, ಅದು ಒಂದು ಏನಾದರೂ ಒಂದು ಆಗ್ಬೋದು, ಆಗದೆ ಇರ್ಬೋದು. ಒಟ್ಟಿನಲ್ಲಿ ನಾವು ಕಷ್ಟಪಡಬೇಕು, ನಾವು ದುಡ್ಡು ಮಾಡಬೇಕು, ಆವಾಗ ನಮಗೆ ಲೈಫ್ನಲ್ಲಿ ಒಂದು ವ್ಯಾಲ್ಯೂ ಸಿಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಿಮಗೆ ಯಾರಿಗೆಲ್ಲ ಈ ವಿಶ್ ಈ ನನ್ನ ವಿಡಿಯೋ ಇಷ್ಟ ಆಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಕಮೆಂಟ್ ಮಾಡಿ ಒಂದು ನಿಮ್ಮ ನಿಮಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗಿದೆ ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಬೇರೆ ಕಂಟೆಂಟ್ ಜೊತೆಗೆ ನಾನು ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.